ಬಜೆಟ್ ಆಫ್ ಇಂಡಿಯಾ ಥರ ಕಾಣಿಸ್ತಾ ಇಲ್ಲ, ಇದು ಬಜೆಟ್ ಆಫ್ ಬಿಹಾರ್ ಥರ ಕಾಣಿಸ್ತಾ ಇದೆ. ಬಿಹಾರಲ್ಲಿ ಚುನಾವಣೆ ಬರ್ತಾ ಇದೆ. ಇವತ್ತು ಸರ್ಕಾರ ಕೇಂದ್ರದಲ್ಲಿ ಸರ್ವೈವ್ ಆಗುವಂಥದ್ದಕ್ಕೆ ಭಾಳ ಇಬ್ಬರು ಇಬ್ಬರು ಪ್ರಮುಖವಾದಂಥ ಮುಖ್ಯಮಂತ್ರಿಗಳು, ಎರಡು ರೀಜನಲ್ ಪಾರ್ಟಿಗಳು ಕಾರಣ. ಒಂದು ಬಿಹಾರ್ ನಿತೀಶ್ ಕುಮಾರ್, ಇನ್ನೊಂದು ಆಂಧ್ರ ಪ್ರದೇಶ್. ಲಾಸ್ಟ್ ಟೈಮು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸಾಲಿನ ಬಜೆಟಲ್ಲಿ ನಲವತ್ತಾರು ಸಾವಿರ ಕೋಟಿ ಅಡಿಷ್ನಲ್ಲಾಗಿ ಪ್ಯಾಕೇಜನ್ನು ಘೋಷಣೆ ಮಾಡಿದರು ಬಿಹಾರಕ್ಕೆ, ನಲವತ್ತ್ಮೂರು ಸಾವಿರ ಕೋಟಿ ಆಂಧ್ರ ಘೋಷಣೆ ಮಾಡಿದರು. ಈ ಸಾರಿ ಬಿಹಾರಕ್ಕೆ ಚುನಾವಣೆ ಬರ್ತಾ ಇದೆ, ನವೆಂಬರಲ್ಲಿ ಚುನಾವಣೆ ಇದೆ. ಪ್ಲಸ್ ನಿತೀಶ್ ಕುಮಾರ್ ಅವ್ರನ್ನ ಸ್ಯಾಟಿಸ್ಫೈ ಮಾಡುವಂಥದ್ದಕ್ಕೆ ಎಪ್ಪತ್ತ ಎಂಟು ಸಾವಿರ ಕೋಟಿಯಷ್ಟು ಹಣವನ್ನು, ಹಣದ ಪ್ರಾಜೆಕ್ಟನ್ನು ನೀವು ಘೋಷಣೆ ಮಾಡಿದಿರಿ. ಲಾಸ್ಟ್ ಟೈಮ್ ಕೊಟ್ಟಿದ್ದ ಘೋಷಣೆ ಮಾಡಿದ್ದು ಏನಾಯಿತು, ಕೊಟ್ಟರೋ ಇಲ್ವೋ ಬಿಹಾರ್ ಜನಗಳು ಅಸೆಸ್ ಮಾಡಬೇಕು, ಅವ್ರು ತಿಳ್ಕೊಬೇಕು. ಬರೀ ಘೋಷಣೆಗೆ ಮಾತ್ರ ಬಿ ಜೆ ಪಿ ಸೀಮಿತರಾಗಿದ್ದಾರೆ ಎನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಇಡೀ ದೇಶದಲ್ಲಿ ಜಗಜಾಹಿರಾಯಿತಾಗಿದೆ, ಪ್ರೂವ್ ಆಗಿದೆ. ಎಲ್ಲೆಲ್ಲಿ ಚುನಾವಣೆ ಯಾವ್ಯಾವ ರಾಜ್ಯಗಳಲ್ಲಿ ಬರ್ತಾವೋ ಅಲ್ಲಿ ಪ್ಯಾಕೇಜ್ಗಳನ್ನು ಘೋಷಣೆ ಮಾಡುವಂಥ ಒಂದು ಪ್ರವೃತ್ತಿಯನ್ನು ಬಿ ಜೆ ಪಿಯವರು ಕಂಡುಕೊಂಡವರೇ, ಬೆಳೆಸ್ಕೊಂಡವರೇ. ಆ ಘೋಷಣೆಯಿಂದಾಗಿ ಈಗ ಡೆಲ್ಲಿ ಮತ್ತು ಬಿ ಜೆ ಬಿಹಾರಲ್ಲಿ ಚುನಾವಣೆ ಎದುರಿಸುವಂಥದ್ದಕ್ಕೆ ಜನಗಳನ್ನ ಮುಕ್ ಮಂಕುಬೂದಿ ಏರಿಸಿ ಮತವನ್ನು ಪಡೆಯುವಂಥದ್ದಕ್ಕೆ ಘೋಷಣೆಗೆ ಮಾತ್ರ ಸೀಮಿತ ಆಗಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಈ ಬಾರಿಯ fiscal deficit four point four percent, revenue deficit one point five percent, ಅಂದರೆ ಆಲ್ಮೋಸ್ಟ್ ಆರು ಆರೂವರೆ ಪರ್ಸೆಂಟು ಡೆಫಿಸಿಟ್ ಇದೆ. ಕರ್ನಾಟಕ ರಾಜ್ಯ ಇಡೀ ದೇಶದಲ್ಲಿ ಎರಡನೇ ಅತಿ ಹೆಚ್ಚು ತೆರಿಗೆಯನ್ನು ಸಂಗ್ರಹ ಮಾಡಿ ಕೇಂದ್ರಕ್ಕೆ ಕಳಿಸುವಂಥ ರಾಜ್ಯಗಳ ಪೈಕಿ ಕರ್ನಾಟಕ ಸ್ಟ್ಯಾಂಡ್ ಸೆಕೆಂಡ್. ಕರ್ನಾಟಕ ಎರಡನೇ ರಾಜ್ಯ. ನಾವು ಸ ತೆರಿಗೆಯನ್ನು ಎಲ್ಲ ವಿಧದ ತೆರಿಗೆಗಳನ್ನು, ಜಿ ಎಸ್ ಟಿ ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ಕಸ್ಟಮ್ ಟ್ಯಾಕ್ಸ್ ಇರ್ಬೋದು, ಇತರೆ ಯಾವ್ಯಾವ ಟ್ಯಾಕ್ಸ್ಗಳಿದಾವೆ ಎಲ್ಲ ಒಂದು ಏಳೆಂಟು ಟ್ಯಾಕ್ಸ್ಗಳು, ಎಲ್ಲ ಟ್ಯಾಕ್ಸ್ಗಳ ಮೂಲಕ ಕೇಂದ್ರಕ್ಕೆ ಕಳಿಸ್ತಾ ಇರುವಂಥದ್ದು ವರ್ಷಕ್ಕೆ ನಾಲ್ಕು ಪಾಯಿಂಟ್ ಒಂಬತ್ತು ಲಕ್ಷ ಕೋಟಿ. ನಾಲ್ಕು ಪಾಯಿಂಟ್ ಒಂಬತ್ತು ಲಕ್ಷ ಕೋಟಿಯಷ್ಟು ತೆರಿಗೆಯನ್ನು ನಾವು ಸಂಗ್ರಹ ಮಾಡಿ ಕೇಂದ್ರಕ್ಕೆ ಕಳಿಸುವಂಥದ್ದು. ಅದನ್ನು ಬರ್ತಾ ಇರುವಂಥದ್ದು ಎಷ್ಟು? ಬರೀ ಐವತ್ತ್ಮೂರು ಸಾವಿರ ಕೋಟಿ. ನಿಮ್ಮ ಫಿಫ್ಟೀನ್ತ್ ಫೈನಾನ್ಸ್ ರೆಗ್ಯುಲೇಷನ್ಸ್ ಪ್ರಕಾರ, ಫೈನಾನ್ಷಿಯಲ್ ನಾರ್ಮ್ಸ್ ಪ್ರಕಾರ ನಿಮಗೆ ನಿಮ್ಮಿಂದ ತೆಗೆದುಕೊಂಡಂಥ ಹಣಕ್ಕೆ ಅವರು ವಾಪಸ್ಸು ನಲವತ್ತೆರಡು ಪರ್ಸೆಂಟ್ ಕೊಡಬೇಕು ಅಂತ ಅವರೇ ನಿಗದಿ ಮಾಡಿದ್ದಾರೆ ಫೈನಾನ್ಸ್ ಕಮಿಷನ್ ಪ್ರಕಾರ. ನಲವತ್ತೆರಡು ಪರ್ಸೆಂಟ್ ಅಂದರೆ ನಾಲ್ಕು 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 ಪಾಯಿಂಟ್ ಒಂಬತ್ತು ಲಕ್ಷ ಕೋಟಿ ಅಂದರೆ ಐದು ಲಕ್ಷ ಕೋಟಿ ಅಂತ ಇಟ್ಕೊಳ್ಳೋಣ. ನಲವತ್ತೆರಡು ಪರ್ಸೆಂಟು ಅಂದರೆ ಐದು ನಾಲ್ಕು ಆಲ್ಮೋಸ್ಟ್ ಎರಡು ಲಕ್ಷ ಕೋಟಿಯಷ್ಟು ನಮಗೆ ಹಣವನ್ನು ವಾಪಸ್ ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತ ಎಲ್ಲಿ ಕೊಟ್ಟಿದ್ದೀರಿ? ಬರೀ you are giving only fifty three thousand crores. ಎಷ್ಟು ಅನ್ಯಾಯ ಮೋಸ ಮಾಡ್ತಾ ಇದ್ದೀರಿ ಅನ್ನುವಂಥದ್ದಕ್ಕೆ ಇದು ಒಂದು ಉದಾಹರಣೆ.
ನೀವೇ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ಗೆ, ಅಪ್ಪರ್ ಕೃಷ್ಣ ಮೇಲ್ದಂಡೆ, ಅಪ್ಪರ್ ಕೃಷ್ಣ ಮೇಲ್ದಂಡೆ ಯೋಜನೆ ಏನಿದೆ ಅದನ್ನು ಅನುಷ್ಠಾನ ಮಾಡುವಂಥದ್ದಕ್ಕೆ ಹೈಕೋರ್ಟ್ ಟ್ರಿಬ್ಯುನಲ್ ಆದೇಶದ ಮೇರೆಗೆ ಅನುಷ್ಠಾನ ಮಾಡಿ ಶೇಖರಣೆ ಕೆಪಾಸಿಟಿನ ಜಾಸ್ತಿ ಮಾಡುವಂಥದ್ದಕ್ಕೆ ಐದು ಸಾವಿರದ ಮುನ್ನೂರು ಕೋಟಿಯನ್ನು ನೀವೇ ನಿರ್ಮಲಾ ದೇ ಇದೇ ನಿರ್ಮಲಾ ಸೀತಾರಾಮನ್ ಘೋಷಣೆ ಮಾಡಿದರು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಬಡ್ಜೆಟ್ ಸಾಲಿನಲ್ಲಿ. ಇವಲ್ಲಿ ಇಲ್ಲಿವರೆಗೆ ಐದು ನಯಾ ಪೈಸಾ ಕೊಡಲಿಲ್ಲ. ಆ ಜಿ ಎಸ್ ಟಿ ಕಾಂಪನ್ಸೇಷನ್ಗೆ ಐದು ಸಾವಿರದ ಆರುನೂರ ನಲವತ್ತೈದು ಕೋಟಿ ಘೋಷಣೆ ಮಾಡಿದರು, ಅದು ಬರಲಿಲ್ಲ. ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ನ ಡೆಫಿಸಿಟ್ಗೆ ಅದು ಒಂದು ಮೂರುವರೆ ಸಾವಿರ ಘೋಷಣೆ ಮಾಡಿದರು, ಅದು ಇಲ್ಲಿವರೆಗೂ ಐದು ಪೈಸಾ ಬರಲಿಲ್ಲ. ಈ ಬಡ್ಜೆಟ್ನಲ್ಲಿ ಅದರ ಬಗ್ಗೆ ಚಕಾರನೂ ಇಲ್ಲ, ನಾವು ಕಾಣ್ತಾ ಇಲ್ಲ. ಆಮೇಲೆ ಮೇಕೆದಾಟು ಯೋಜನೆ ಅಪ್ರೂವಲ್ ಕೊಡುವಂಥದ್ದಕ್ಕೆ ಬಡ್ಜೆಟಲ್ಲಿ ಘೋಷಣೆ ಆಗಿಲ್ಲ. ಕಳಸಾಡ ಬಂಡಾರಿ ಬಂಡೂರಿ ನೀರಾವರಿ ಯೋಜನೆಗೆ, ಕುಡಿಯೋ ನೀರಿನ ಯೋಜನೆಗೂ ಈ ಸಾಲಿನ ಬಡ್ಜೆಟಲ್ಲಿ ಎಲ್ಲೂ ಚಕಾರ ಇಲ್ಲ.